ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ. ಹಾಂ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು B S three Tata tipper ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲಿಗಿದೆ.
ಯಾವ್ದು ಐತ್ರಿ ಸರ್ ಇದು ಟಿಪ್ಪರ್ ಒಳಗೆ?
ಏನು ಸರ್?
ಯಾವ ಗಾಡಿ ಐತ್ರಿ ಇದು ಟಿಪ್ಪರ್ದಾಗ?
ಅದು eleven nought nine B S three ಗಾಡಿ.
Eleven nought nine B S three vehicle ಐತ್ರಿ?
Nine B S three ಗಾಡಿ, ಹಾಂ, ಹೌದೌದು, ಟಾಟಾ ಕಂಪನಿದು.
ಹ್ಞೂ, ಓಕೆ, ಹಾಂ, ಮಾಡಲ್ sir?
ಹಾಂ, Two thousand thirteen.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹದಿಮೂರು, ಎರಡು ಸಾವಿರದ ಹದಿಮೂರು, ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಒಂಬತ್ತನೇ ಓನರು.
ಗಾಡಿ ತೊಗೊಳೋರು ಸುದ್ದ ಹತ್ತನೇ ಓನರ್ ಆಗ್ತಾರೆ ರೀ.
ಹೌದೌದು.
ಹಾಂ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಇದು ಓಡಿರೋದು?
ಅದು ಎರಡು ಲಕ್ಷ ಚಿಲ್ಲರೆ ಓಡಿದೆ ಅದು.
ಓಕೆ, ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು ರೀ?
ಹಾಂ, ಚಲ್ತಿಯಲ್ಲಿದೆ.
ಟೈರ್ ಕಂಡೀಷನ್ಸ್ ಎಲ್ಲ ಚೆನ್ನಾಗಿದೆಯಾ?
ಇದು ಬ್ಯಾಕ್ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ, ಫ್ರಂಟ್ ಒಂದು ಏಯ್ಟಿ ಪರ್ಸೆಂಟ್ ಇದೆ.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಅದು ಎಲ್ಲ ಕಂಡೀಷನ್ ಒಂದು ಕಂಡೀಷನಲ್ಲಿದೆ ಸರ್.
ಓಕೆ, ಇಂಜನ್ ಸಂಪೂರ್ಣವಾಗಿ ಕೆಲಸ ಮಾಡಿದ್ದೀರಾ?
ಹ್ಞೂ ಹಾಂ, ಮಾಡಿ ಕ್ಯಾಂಪನ್ನು ಕೆಲಸ ಆಗಿ ಇಟ್ಟದ್ದು ಗಾಡಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಕೇಸಸ್ ಗೇಸಸ್ ಏನಿಲ್ಲ. ನಾವು ಕೆಲಸ ಮಾಡ್ತಿದ್ದೆ, ಬ್ಯಾಕಲ್ಲಿ ಪೇಂಟ್ ಎಲ್ಲ ಸ್ವಲ್ಪ ಹೋಗಿದೆ ಅಷ್ಟೇ.
ಹ್ಞೂ ಹ್ಞೂ ಬ್ಯಾಕ್ ಸೈಡು ಪೇಂಟ್ ಹೋಗೈತೆ ರೀ, ಸೈಡ್ ಆಗ್ಯದ?
ಪೇಂಟ್ ಹೌದೌದು ಹೌದು.
ಹ್ಞೂ ಹ್ಞೂ ಓಕೆ, ಅದು ಬಿಟ್ಟರೆ as it is originality company fitted ಏನೇನು ಬಂದಿದೆ ಅದೇ ಇಟ್ಟಿದ್ದೀರಾ?
ಹ್ಞೂ ಹೌದು, ಇದೆ ಇದೆ, ಅದೇ ರೀತಿ ಇದೆ.
ಓಕೆ ಸರ್, ಮೈಲೇಜೆಲ್ಲ ಏನು ಬರುವಂಥದ್ದು ತಮ್ಮ ಕೈಯಲ್ಲಿ?
ಒಂದು ಫೈ ಬರುತ್ತೆ, ಹೌದೌದು.
ಐದು ಬರ್ತೈತೆ ರೀ? ಓಕೆ, ಡೀಸೆಲ್ ರೆಂಟಲ್ಲ ಇದು?
ಹೌದು, ಡೀಸೆಲ್ ಕಂಟೆಂಟ್.
ಹ್ಞೂ ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಇದೆಯಾ?
ಓಕೆ. ಇಲ್ಲ ಸರ್, ಏನಿಲ್ಲ.
ಓಕೆ, ನಾರ್ಮಲ್ ಐತ್ರಿ?
ನಾರ್ಮಲ್ ಆಗಿದೆ.
ಓಕೆ, ಸೀಟ್ ಕುಷನ್ ಆಗಿರ್ಬೋದು, ಅಂದರೆ ಹಿಂದ್ಗಡೆ ತೊಟ್ಟಿ ಆಗಿರ್ಬೋದು, ಪ್ಲಾಟ್ಫಾರ್ಮು ಯಾವ ಥರ ಐತ್ರಿ? ಜಂಕ್ ಹತ್ತಿರೋದಾಗಿರ್ಬೋದು, ತುಕ್ಕು ಈ ಥರ ಏನೂ ಇಲ್ಲಲ್ಲ?
ಇಲ್ಲ ಸರ್, ಅದು ಕ್ಲಿಯರ್ ಆಗಿದೆ.
ಓಕೆ, ಎಷ್ಟು ಟನ್ ತನಕ ಹೊಡಿತೀರಿ ಸರ್ ಈ ವೆಹಿಕಲ್ ಮೇಲೆ ನೀವು?
ಹಾಂ, ನಾವು ಸಿಕ್ಸ್ ತರ್ಟಿ ಅಂತೀವಿ ಸರ್, ಒಂದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ ಓಕೆ, ಪ್ರೈಸ್ ಓಕೆ, ಅಂದರೆ ಟನ್ ಎಷ್ಟು ಹೊಡಿತೀರಾ ಅಂತ ಲೋಡೆಡ್ಡು?
ಲೋಡೆಡು ತ್ರೀ ಮೂರು ಯೂನಿಟ್ ಅಂತ ನಾವು ಇಲ್ಲಿ ಹೊಡಿತೇವೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಓಕೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, F C insurance?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಎಲ್ಲ ಇದೆ ಎಲ್ಲ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ.
ಓಕೆ ಸರ್, ಅದೇ ತಾವು ಪ್ರೈಸ್ ಏನು ಹೇಳಿದ್ರಿ, ಏನು ಕೋಟ್ ಮಾಡ್ತಾ ಇದ್ದೀರಾ ಪ್ರೈಸ್ ವೆಹಿಕಲ್ಗೆ?
ಸಿಕ್ಸ್ ತರ್ಟಿ ಸ್ವಲ್ಪ.
ಆರು ಲಕ್ಷದ ಮೂವತ್ತು ಸಾವಿರ.
ನೆಗೋಷಿಯಬಲ್ ಆಗುತ್ತೆ, ಮೂವತ್ತು, ಹೌದು.
ಹ್ಞೂ, ಇದರಲ್ಲಿ ಕೂಡ ನೆಗೆಷಿಬಲ್ ಮಾಡಿಕೊಡ್ತೀರಾ?
ಹೌದು ಹೌದು. ಸ್ವಲ್ಪ ಸ್ವಲ್ಪ ಹ್ಞೂ.
ಓಕೆ ನೆಗೆ ಸ್ವಲ್ಪ ಅಂದರೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಆಗಿ ಕೊಡ್ತೀವಿ.
ಅದು ಏನು ಮಾಡ್ತೀರಾ ಸರ್ ನೆಗೆಷಿಬಲು ಅಂತ?
ಒಂದು ಸ್ವಲ್ಪ ಒಂದು ಟೆನ್ ಬಿಡ್ತೀವಿ, ಕೊಡ್ತೀವಿ.
ಒಂದು ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು.
ಓಕೆ, ತಾವು ಇವಾಗ ವೆಹಿಕಲ್ಲು ಏನು ಪರ್ಪಸಿಗಾಗಿ ಯೂಸ್ ಮಾಡ್ತಾ ಇದ್ದೀರಾ?
ಹ್ಞೂ. ಅದು ಈ ಮ- ಮಣ್ಣು ಮತ್ತು ರೇತಿ ಹೊಡಿತಾ ಇದ್ದೇವೆ ಅದರಲ್ಲಿ.
ಹೌದ್ರಾ?
ಹೌದು.
ಓಕೆ, ಇವಾಗ ಗಾಡಿ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಅವರು ಕೂಡ ಮಣ್ಣಾಗಿರ್ಬೋದು, ಕಡ್ಡಿ, ಉಸುಕು ಈ ಥರ ಹೊಡಿಬೋದಲ್ಲ ತೊಗೊಂಡ್ಬಿಟ್ಟು?
ಹಾಂ, ಹೊಡಿಬೋದು.
ಏನು ತೊಂದರೆ ಇಲ್ಲ ತೊಟ್ಟಿ ಒಳಗಡೆ ಹಿಂದೆ?
ಏನು ತೊಂದರೆ, ಅದಕ್ಕೆ ಏನು ತೊಂದರೆ ಇಲ್ಲ ಸರ್.
ಓಕೆ, ನಿಮ್ಮ ಕೈ ಅಂದ್ರೆ ಪರ್ಫೆಕ್ಟು ಫುಲ್ಲಾಗಿ ಖಡಕ್ ಐತ್ರಿ ತೊಟ್ಟಿ ಆತ, ಹ್ಞೂ?
ಹೌದು ಹೌದು.
ಓಕೆ ಸರ್, ಇವಾಗ ನಮ್ಮ ಕಡೆಯಿಂದ ಬಂದವ್ರಿಗೆ ಆರು ಲಕ್ಷದ ಇಪ್ಪತ್ತು ಸಾವಿರಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹ್ಞೂ. ರೆಡಿ ಇದ್ದೇವೆ ಸರ್.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಹಾಂ. ಇದು ಹೊನ್ನಾವರ.
ಎಲ್ಲಿ ಬರ್ತೈತೆ ರೀ ಸರ್ ಇದು?
ಉತ್ತರ ಕನ್ನಡ.
ಉತ್ತರ ಕನ್ನಡ ಹೊನ್ನಾವರನ?
ಹೊನ್ನಾವರ, ಹೌದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೇ ನಂಬರ್ ಆಗಿದೆ.
ಅಪ್ಡೇಟ್ ಮಾಡಿರ್ತೀವಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಓಕೆ, ಮಾಡಿಕೊಡುವ.
Okay sir, thank you.
ಸರಿ, ಓಕೆ, thank you sir.